Hi guys, welcome to Sanidhya cooks creation. ಇವತ್ತು ನಾನು ಹಾಲು ಹೋಳಿಗೆ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಫಸ್ಟಿಗೆ ಹಾಲು ಹೋಳಿಗೆಗೆ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹಾಲು ತೊಗೊಂಡಿದ್ದೀನಿ, ಸ್ವಲ್ಪ 1 ಕಪ್ ಆಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಬಾದಾಮ್ ಪೌಡರು, ಏಲಕ್ಕಿ, ಹಾಗೆ ಶುಗರ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಸ್ವಲ್ಪ ತುಪ್ಪ ಮತ್ತು ನೀರನ್ನ ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಚೆನ್ನಾಗಿ ನೆನಿಬೇಕು ಅಂದ್ಬಿಟ್ಟು ಆಗಲೇ ಕಲಸಿ ಮಡಿಕೊಂಡಿದ್ದೀನಿ ನಾನು. ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕಲಸೋದೆಲ್ಲ ತೋರಿಸಿಲ್ಲ. ಫಸ್ಟಿಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಹಾಲು ಕಾಯಕ್ಕೆ ಮಡಗ್ತೀನಿ. ನಾನು 2 ಕಪ್ ಆಗೋಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಹಾಲೇನೆ, ಅದಕ್ಕೆ ನೀರೇನು ಹಾಕಿಲ್ಲ. ಶುಗರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಶುಗರ್ ಪೌಡರ್ ನಾನೇ ಮನೆಯಲ್ಲೇ ಪೌಡ್ರ್ ಮಾಡ್ಕೊಂಡಿರೋದು. ಹೋಳಿಗೆ ಒತ್ತಬೇಕಾದ್ರೆ ಹಿಟ್ಟಿಗೆ ಸಕ್ಕರೆ ಎಲ್ಲ ಇದು ಅಂಟ್ಕೋಬಾರ್ದು ಅಂತ ಅಂದ್ಬಿಟ್ಟು ಅದನ್ನ ಮಿಕ್ಸಿಲಿ ಪೌಡರ್ ಮಾಡಿ ಮಡಿಕೊಂಡಿದ್ದೀನಿ. ಹಾಲು ಚೆನ್ನಾಗಿ ಕುದೀತಾ ಇದೆ. ಈಗ ಬಾದಾಮ್ ಪೌಡರ್ ಹಾಕ್ಕೊಳ್ತೀನಿ. ಈಗ ಕಾಯಿ ತುರಿಗೆ ಶುಗರ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ಹಾಲಿಗೆ ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ತೀನಿ. ಫ್ಲೇವರ್ಗೆ ಬಾದಾಮ್ ಪೌಡರ್ ಹಾಕಿದ್ದೀನಿ. ಸ್ವಲ್ಪ ಎರಡೆರಡು ಏಲಕ್ಕಿನ ಚೆನ್ನಾಗಿ ಪೌಡರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಕಲರ್ ಚೇಂಜ್ ಆಗಿದೆ ನೋಡಿ. ಬಾದಾಮ್ ಹಾಲು ರೆಡಿಯಾಗಿದೆ. ಒಂದು ಪ್ಲೇಟ್ ಮುಚ್ಚಿ ಮಡಿಕೊಳ್ತಾ ಇದ್ದೀನಿ. ಹಿಟ್ಟು ನೋಡಿ ಚೆನ್ನಾಗಿ ಸ್ಮೂತಾಗಿ ಆಗಿದೆ. ಸುಮಾರು 10 ನಿಮಿಷ ಬಿಟ್ಟಿದ್ದೆ ನಾನು. ಇವಾಗ ಪೂರಿಗೆ ಒತ್ಕೊಳ್ತಾ ಇದ್ದೀನಿ.
ಆಲೂ ಪೂರಿಲಿ ಹಲ್ವಾರು ಥರ ಮಾಡ್ತಾರೆ. ಅದರಲ್ಲಿ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಸೇಮ್ ಕಾಯಿ ಹೋಳಿಗೆ ಥರನೇ ಬರುತ್ತೆ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಇನ್ನೊಂದು ಥರ ಮಾಡ್ತಾರೆ, ಮೈದಾ ಹಿಟ್ಟೆಲ್ಲ ಚೆನ್ನಾಗಿ ಕಲಸಿಸಿ ಒತ್ಬಿಟ್ಟು ಬಾದಾಮಿ ಹಾಲು ಮಾಡಿ ಅದಕ್ಕೆ ಹಾಕೊಂಡು ತಿಂತಾರೆ. ಅದಕ್ಕಿಂತ ಇದು ಚೆನ್ನಾಗಿರುತ್ತೆ. ನಾವು ಒತ್ಕೋಬೇಕಾದ್ರೆ ಸೈಡ್ ಸೈಡಲ್ಲಿ ತೆಳ್ಳಗೆ ಒತ್ಕೋಬೇಕು, ಮಧ್ಯದಲ್ಲಿ ಮಂದಾಗಿರ್ಬೇಕು. ಯಾಕಂದರೆ ನಾವು ಸೈಡಲ್ಲಿ ಫೋಲ್ಡ್ ಮಾಡಬೇಕಾದ್ರೆ ಜಾಸ್ತಿ ಮಂದ ಬರಲ್ಲ ಒಂದು ಕಡೆ ಸೈಡು. ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಕಾಯಿ ತುರಿ ಮತ್ತು ಸಕ್ಕರೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಗೆ ಒತ್ಕೊಳ್ತೀನಿ. ಒಂದು ಸತ ಈಗ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇನ್ನೊಂದು ಸಲ ಮಾಡ್ಕೊಂಡು ತಿಂತೀರಾ. ಚೆನ್ನಾಗಿ ನೀವು ಟ್ರೈ ಮಾಡಿದ ಮೇಲೆ ಚೆನ್ನಾಗಿದ್ದರೆ ನನಗೆ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಸೇಮ್ ಕಾಯಿ ಹೋಳಿಗೆ ಥರನೇ ಕಾಣಿಸ್ತಾ ಇದೆ. ತುಪ್ಪ ಮರ್ತ್ಬಿಟ್ಟಿದ್ದೆ ನಾನು, ತುಪ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕಾಯಿ ಮತ್ತು ಶುಗರ್ಗೆ. ಫೋಲ್ಡ್ ಮಾಡಬೇಕಾದ್ರೆ ಕಾಯಿಯೆಲ್ಲ ಆಚೆ ಬರಬಾರ್ದು, ಆ ಥರ ಫೋಲ್ಡ್ ಮಾಡ್ಕೋಬೇಕು, ಇಲ್ಲಾಂದರೆ ಎಣ್ಣೆಲಿ ಬಿಟ್ಕೊಂಡ್ಬಿಡುತ್ತೆ ಅದು. ಬಾಣಲಿ ಮಡಿಕೊಂಡು ಎಣ್ಣೆ ಕಾಯಕ್ಕಿಟ್ಟಿದೆ, ಎಣ್ಣೆ ಕಾದಿದೆ, ಈಗ ಹಾಕ್ತಾಯಿದ್ದೀನಿ ಎಣ್ಣೆಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇವಾಗ ಶಿವರಾತ್ರಿ ಹಬ್ಬ ಇರೋದ್ರಿಂದ ಹಬ್ಬಕ್ಕೆ ಸ್ಪೆಷಲಾಗಿ ನಾನು ಮಾಡ್ತಾ ಇರೋದು. ಆಗಲೇ ಎರಡು ಹಬ್ಬೆ ಎತ್ತಿದ್ದೀನಿ ಬೇಯಿಸ್ಕೊಂಡು ಚೆನ್ನಾಗೆ. ಇದು ಮೂರನೇ ಸಲ ಹಾಕ್ತಾ ಇರೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾರೂ ಆಗ್ತಾಯಿಲ್ಲ.
ರೆಡಿ ಆಗಿದೆ. ಈಗ ಒಂದು ಪ್ಲೇಟಿಗೆ ಹಾಕೊಳ್ತೀನಿ. ಹಾಲು ಹಾಕೊಳ್ತಾ ಇದ್ದೀನಿ ಈಗ. ನನ್ನ ಚಾನಲ್ ಓಪನ್ ಮಾಡಿದ್ದು ಬೇರೆಯವ್ರ ಅಡುಗೆ ಡಿಶ್ ಟ್ರೈ ಮಾಡಿ ಹೇಗೆ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಅಂತಲೇ. ಈಗಾಗಲೇ ಮಾಡಿದ್ದೀನಿ ಇಬ್ಬರು ಮೂರು ಜನದ್ದು. ನಾನು ಓನ್ ಡಿಶ್ ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿರೋದು ಇದು ಎರಡನೇದು. ರೆಡಿ ಆಗಿದೆ ನೋಡಿ. ನೀವು ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಮಾತ್ರ ಚೆನ್ನಾಗಿರುತ್ತೆ. ಸೇಮ್ ಕಾಯಿ ಹೋಳಿಗೆ ಟೇಸ್ಟೇ ಇರ್ತದೆ, ಆದರೆ ಹಾಲು ಹಾಕೋ ತಿಂತೀವಲ್ಲ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಷ್ಟೇ, ಆದರೆ ಚೆನ್ನಾಗಿರುತ್ತೆ. Thank you for watching. Support ಮಾಡಿ ನಮ್ಮ ಚಾನಲ್ಗೆ. ಯಾರು ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.